RCBಯಲ್ಲಿ ಇವನು ಎಂತಪ್ಪ ಅವನು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಅವರ?
ಹಾಂ.
ಬರೀ ಕೇವಲ 12 ಹೊಡೆದಿದ್ದಾರಲ್ಲ ನಿನ್ನೆ ವಿರಾಟ್ ಕೊಹ್ಲಿ ಅವರು ಅಂತ.
ಏನು ಮಾಡ್ತೀರಾ, ಹೊರಗೆ ಹೋಗೋ ಬಾಲ್ ಔಟ್ ಆದರು.
ಹ್ಯಾಸಲ್ವುಡ್ ಅವ್ರ ಬೌಲಿಂಗ್ ಬಗ್ಗೆ ಹೇಳೋದಾದ್ರೆ?
ಇದ್ರ ಒಳ್ಳೆ ಬೌಲರು.
ಒಳ್ಳೆ.
ಹಾಂ.
ಬಟ್ ಕಮ್ ಬ್ಯಾಕ್ ಆಗಿ ಈ ರೀತಿ ಆಡೋದು ಅಂದ್ರೆ?
ಕಂಬ್ಯಾಕ್ ಆಗಿ ಆಸ್ಟ್ರೇಲಿಯಾ ಆಟಗಾರ ಕಂಬ್ಯಾಕ್ ಮಾಡಿ ಆಟ ಆಡೋದು ಒಳ್ಳೆ. RCB ಈ ಸಲ ಕಪ್ ಹೊಡಿತದೆ.
क्या? मेरे को कन्नड़ा नहीं आता, इंग्लिश, हिंदी, हिंदी, हिंदी।
कल का मैच देखे आप, पंजाब वर्सेस RCB?
हाँ, थोड़ा सा देखी थी मैं।
RCB ಈ ಸಾರ ಈ ಕಪ್ ಗೆಲ್ತದ ಅಂತ?
हाँ।
ಈ ಸಲ
ಈ ಸಲ ಕಪ್ ನಮ್ದೇ.
मैं नॉर्थ इंडिया से आया हूँ।
हाँ, तो आप इंग्लिश या फिर हिंदी में बात मैं RCB की फैन हूँ।
का फैन हूँ। विराट कोहली का?
बहुत बड़ी फैन हूँ मैं।
कप लेके आना करको बोलो।
विराट कोहली प्लीज कप लेके आना।
Thank you ma'am, thank you.
RCB, we require cup this year definitely from your end, and we'll have a party at 18.
But 18 ವರ್ಷದ ಒಂದು ಕೊರಗಿದೆ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತಾನೆ ಬಂದಿದ್ವಿ.
ಅಕಸ್ಮಾತ್ ನೀವು ಟೋಟಲ್ ಮಾಡ್ತೀರಾ, 3 plus 6 plus 20 25, it comes to 18. So 18 is a Virat Kohli's number and the cup is ours.
Okay sir, cup ಗೆದ್ಕೊಂಡ್ ಬರ್ತಾರಂತೀರಾ RCB?
ಗೆದ್ಕೊಂಬರ್ಬೋದು ಅನ್ಸತ್ತೆ.
ಈ ಸಲ ನಮ್ಮ ಟೀಮಲ್ಲಿ ಬ್ಯಾಟಿಂಗು ಬೌಲಿಂಗ್ ನೋಡೋದಾದ್ರೆ ನಿಮಗೆ ಏನು ಇಷ್ಟ ಆಗಿದ್ದು ಜಾಸ್ತಿ?
ಬ್ಯಾಟಿಂಗು
ಒಬ್ರಿಲ್ಲ ಅಂದ್ರೆ ಒಬ್ರು
ಆಡ್ತಾರೆ, ಹೌದು. ಅಪ್ ಟು 7 ಪ್ಲೇಯರ್ಸ್ವರೆಗೂ ಬ್ಯಾಟಿಂಗ್ ಲೈನ್ ಇದೆ.
ನಿಮಗೆ ಫೇವ್ರೆಟ್ ಪ್ಲೇಯರು ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ?
ನಮಗೆ ಪಟ್ಟಿದಾರ್. ಹಾಂ, ಹೌದು.
ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ?
ಚೆನ್ನಾಗಿ ಆಡ್ತಾರೆ ಸರ್, ಬಾಲ್ ವೇಸ್ಟ್ ಮಾಡಲ್ಲ, ಚೆನ್ನಾಗಿ ಆಡ್ತಾರೆ.
ಈಗ 18 ವರ್ಷದ ನಂಟು, ಈ ಸಾರಿ ಜರ್ಸಿ ನಂಬರ್ 18, 18 ವರ್ಷದ ಮೇಲೆ ಕಪ್ ನಮ್ದಾಗುತ್ತೆ ಅನ್ನೋ ನಿರೀಕ್ಷೆ ಇದೆಯಾ?
ಅದು ಹೇಳಲಿಕ್ಕೆ ಬರಲ್ಲ, ಹೇಳಲಿಕ್ಕೆ ಬರಲ್ಲ ಅದು.
ಪ್ರತಿ ಸಾರಿ ನಮ್ಮ ಲಾಯಲ್ ಫ್ಯಾನ್ಸ್ RCBದವರು
ಕೊನೆಯವರೆಗೂ ಬರ್ತೀವಿ, ಆ ಲಾಸ್ಟ್ ಮ್ಯಾಚಲ್ಲೇ ಸ್ವಲ್ಪ ಎಡವುತ್ತೀವಿ, ಎಡವುತ್ತಾ ಇದ್ದೀವಿ.
ಒಂದ್ಸಲ ವಿಷಯ ಹೇಳ್ಬಿಡಿಲ್ಲ RCB.
ಹಾಂ, RCB wish you all.
ಚೆನ್ನಾಗಿತ್ತು ಮ್ಯಾಚು. ಬೌಲಿಂಗ್ ಈ ಸತಿ ತುಂಬ ಸ್ಟ್ರಾಂಗ್ ಇತ್ತು ಅನಿಸುತ್ತೆ. ಸೊ ಕನ್ಸಿಕ್ಯೂಟಿವ್ ಟೂ ಗೇಮ್ಸಿಂದ ಬೌಲಿಂಗ್ ಎಲ್ಲ ಚೆನ್ನಾಗಿದೆ, ಫೀಲ್ಡಿಂಗು ಸೂಪರ್ ಆಗಿತ್ತು, ಎಕ್ಸ್ಟ್ರಾರ್ಡನರಿ.
ಬಟ್ 18 ವರ್ಷ ಇಷ್ಟು ದಿನ ಕಾದಿದ್ದೇವೆ ಕಪ್ನ, ಇವಾಗ ಕಪ್ ಗೆದ್ಕೊಂಡೇ ಬರಬೇಕು ಬೆಂಗಳೂರಿಗೆ ಅನ್ನೋ ನಿರೀಕ್ಷೆ ಇದೆಯಾ ನಿಮಗೆ?
ನಿರೀಕ್ಷೆ ಅಂತೂ ಇದೆ, ಬಟ್ ಗೆದ್ದರು ಸೋತರು ನಾವು ಯಾವಾಗಲೂ RCB fans.
Loyal ಎಷ್ಟಿದ್ದೀರಾ RCBಗೆ?
100%, 200%.
ನೀವು ಸರ್?
ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ.
ಈ ಸಾರಿ ಕಳೆದ ಸೀಸನ್ಗಿಂತ ಈ ಸೀಸನಲ್ಲಿ ನಿಮಗೆ ಯಾವ ಪ್ಲೇಯರ್ ಅಷ್ಟೊಂದು ಕನ್ಸಿಸ್ಟೆಂಟ್ ಆಗಿ ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ರು ಬ್ಯಾಟಿಂಗಲ್ಲಿ?
ಕೊಹ್ಲಿ.
ಕೊಹ್ಲಿ ಅವರು.
100%.
ಕೊಹ್ಲಿ ಬಿಟ್ಟರೆ?
ಕೊಹ್ಲಿ ಒಬ್ಬರೇ.
ಫಿಲ್ ಸಾಲ್ಟ್ ಅವರು ಚೆನ್ನಾಗಿ ಆಡಿದ್ದಾರೆ.
ಫಿಲ್ ಸಾಲ್ಟು ಫಸ್ಟ್ ಟೈಮ್ ಅಲ್ಲ.
ಬಟ್ ಜೋಶ್ ಹ್ಯಾಸಲ್ವುಡ್ ಅವ್ರ ಬೌಲಿಂಗ್ ಬಗ್ಗೆ?
ಗೊತ್ತಾ ನಿಮಗೆ ನಿನ್ನೆ ಯಾವ ರೀತಿ ಹಾಕಿದ್ರು ಅಂತ?
ಅವರು ಸ್ವಿಂಗ್ ಬಗ್ಗೆ ಮಾತಾಡೋಂಗೇ ಇಲ್ಲ.
ಓಕೆ, ಫೈನಲಿ ಬೆಸ್ಟ್ ವಿಶಸ್ ಹೇಳೋದಾದ್ರೆ RCBಗೆ?
RCB ಏನಿಲ್ಲ, 18 ವರ್ಷ ಕಾದಿದ್ದಕ್ಕೂ ಈ ಸಲ ಕಪ್ ನಮ್ಮದೇ.
ಒಂದಲ್ಲ ಎರಡಲ್ಲ, ಸುಮಾರು 18 ವರ್ಷ RCB cup ಗೆಲ್ಲುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದೇವೆ. ಈ ಸಾರಿ ಕಪ್ ನಮ್ಮದೇ, ಈ ಸಾರಿ ಕಪ್ ನಮ್ಮದೇ ಅಂತ ಪ್ರತಿ ವರ್ಷನೂ ಘೋಷವಾಕ್ಯವನ್ನು ಕೂಗ್ತಾನೆ ಇದ್ದೇವೆ. ಬಟ್ ಈ ಬಾರಿ ಫೈನಲ್ಗೆ RCB ಲಗ್ಗೆ ಇಟ್ಟಿದೆ ಅಂದರೆ 18ರ ನಂಟು RCB Jersey, ವಿರಾಟ್ ಕೊಹ್ಲಿ ಅವರ ಜರ್ಸಿ 18, ಈ ಬಾರಿ 18 ವರ್ಷ, ಈ ಸಾರಿ ಕಪ್ ಗೆದ್ಕೊಂಡೇ ಬರ್ತೇವೆ ಅನ್ನೋ ಗ್ಯಾರಂಟಿ ನಮ್ಮಲ್ಲಿದೆ. ಸೊ ಈ ಸಲ ಕಪ್ ನಮ್ಮದೇ ಅನ್ನೋದು, 6 ಸಲ ಅಲ್ಲ 100 ಸಲ ಸೋತರು ಈ ಸಲ ಕಪ್ ನಮ್ಮದೇ ಅನ್ನೋ ನಿಟ್ಟಿನಲ್ಲಿ RCB ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಸೊ ಈ ಸಾರಿ ಏನಾದರೂ ಕಪ್ ಗೆದ್ರೆ ಬೆಂಗಳೂರಲ್ಲಿ ಹಬ್ಬನೇ ಗುರು ಅಂತಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.